ನಿನ್ನ ಆಸ್ತಿ ಎಷ್ಟು ನನ್ನ ಆಸ್ತಿ ಎಷ್ಟು ನಾವಿದ ಕೇಳ್ತಾನೆ ಇದ್ದೀರಪ್ಪ ನಿನ್ನ ಆಸ್ತಿ ನನ್ನ ಆಸ್ತಿ ಇಪ್ಪತ್ತು ವರ್ಷದಿಂದ ಕೇಳ್ತಾ ಇದ್ದೀರಿ ಅದು ಜನಗಳಿಗೆ ತಲುಪಬೇಕು ಅದಕ್ಕೋಸ್ಕರ ನಮ್ಮ ಹೋರಾಟ ಮಾಡ್ತಾ ಇದ್ದಾರೆ ನಾನು ಸನ್ಮಾನ್ಯ ಡಿಕೆ ಇವತ್ತು ಯಾವ ಜನ ಮೈಸೂರು ಮೂಡಾದಲ್ಲಿ ನಮಗೆ ಸೈಟ್ ಸಿಗುತ್ತೆ ಅಂತ ಎಂಬತ್ತಾರು ಸಾವಿರ ಜನ ಅಪ್ಲೈ ಮಾಡಿಲ್ಲ ಅವರಿಗೆ ಸೈಟ್ ಕೊಡ್ಲಿಲ್ಲ ಕಾಂಗ್ರೆಸ್ ಅವರು ಅವ್ರಿಗೆ ಸೈಟ್ ಕೊಡಲಿಲ್ಲ ಬಡವರಿಗೆ ಸೈಟ್ ಇಲ್ಲ ಸಿದ್ದರಾಮಯ್ಯ ನ್ಯಾಯಕ್ಕೋಸ್ಕರ ಹೋರಾಟವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ ಈ ಸರ್ಕಾರ ದಲಿತರ ವಿರೋಧಿ ಇಪ್ಪತ್ತೈದು ಸಾವಿರ ಕೋಟಿ ದಲಿತರ ಹಣವನ್ನ ಲೂಟಿ ಮಾಡಿದ್ದೀರ ದಲಿತ ಅಧಿಕಾರಿಗಳು ಒಬ್ಬರಾದ್ಮೇಲೆ ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ನಿಮ್ಮ ಸರ್ಕಾರದಲ್ಲಿ ದಲಿತ ಅಧಿಕಾರಿಗಳಿಗೆ ಮಾಧ್ಯಗಳನ್ನು ಕೊಟ್ಟಿದ್ದೀರ ಪ್ರಾಮಾಣಿಕ ಅಧಿಕಾರಿಗಳಿಗೆ ಯಾಕೆ ಇದು ಹೌದು ಅದನ್ನ ಮಾಡೋವರಿಗೆ ಇವರಿಗೆ ಕಾಂಗ್ರೆಸ್ ಬಯಲು ಮಾಡೋದರಲ್ಲಿ ನಾವು ಯಾವುದೇ ಕಾರಣಕ್ಕೂ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಒಂದು ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ದಲಿತರ ಆ ಜಮೀನು ಮೂರು ಎಕರೆ ಹದಿನಾರು ಗುಂಪೆ ಅದನ್ನು ತಗೊಂಡಿದ್ದೆ ಎಷ್ಟು ಗೊತ್ತಾ ಒಂದು ರೂಪಾಯಿಗೆ ಆ ನಿಂಗ ರೈತ ಒಂದೇ ಒಂದು ರೂಪಾಯಿಗೆ ತಗೊಂಡಿದ್ದು ಇವ್ರೆಷ್ಟು ಬರ್ಸ್ಕೊಂಡ್ರೆ ಗೊತ್ತೈದ ಐದು ಲಕ್ಷಕ್ಕೆ ರೂಪಾಯಿ ಇವರು ಐದು ಲಕ್ಷಕ್ಕೆ ಬಸ್ಕೊಂಡಿದ್ರು ಈಗ ಸಿದ್ದರಾಮಯ್ಯವ್ರೆಸ್ಟ್ ಎಷ್ಟು ಕೇಳ್ತಾವ್ರೆ ಗೊತ್ತಾ ಅರವತ್ತೆರಡು ಕೋಟಿ ನೋಡಿ ಒಂದು ರೂಪಾಯಿ ಜಮೀನು ಹೆಂಗೆ ಅರವತ್ತೆರಡು ಕೋಟಿ ಆಗ ನಾಚೆ ಆಗಲ್ಲ ಸಿದ್ದರಾಮಯ್ಯ ಹೆಚ್ಚತಾರ ಜನ ನಿಮ್ಮನ್ನ ನೀವ್ ಹೇಳ್ತೀರ ಯಾಕಪ್ಪ ವಿಧಾನಸಭೆ ಅಧಿವೇಶನದಲ್ಲಿ ನಿಮಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟು ಮೊದಲೇ ಗೋಧಿಸಿದ್ರೆ ಫ್ರಂಟ್ ಲೈನ್ ಅಲ್ಲಿ ಆ ಫ್ರಂಟ್ ಲೈನ್ ಅಲ್ಲಿ ಹೇಳ್ಬೇಕಾಯ್ತು ನೋಡಪ್ಪ ನಾನು ಯಾವುದೇ ತಪ್ಪನ್ನು ಮಾಡಿಲ್ಲ ನಲವತ್ತು ವರ್ಷದಲ್ಲಿ ನನ್ನ ರಾಜಕೀಯ ಜೀವನದಲ್ಲಿ ಏನು ನಾನು ತಪ್ಪನ್ನು ಮಾಡಿಲ್ಲ ಅಂತ ಹೇಳಿದ್ರಲ್ಲ ನೀವು ವಿಧಾನಸಭೆಯಲ್ಲಿ ಯಾಕೆ ಹೇಳಿಲ್ಲ ಓಡ ಉಡ್ರಿಲ್ವಾ ನೀವು ಆ ಓಡಲಿಕ್ಕೆ ನಾವು ಪಾದಯಾತ್ರೆ ಮಾಡ್ತಾ ಇರೋದು ವಿಧಾನಸಭೆಯಲ್ಲಿ ಉತ್ತರ ಕೊಟ್ಟಿದ್ರೆ ಯೋಚನೆ ಮಾಡ್ತಾ ಇದ್ರು ಪಾದಯಾತ್ರೆ ಮಾಡ್ಬೇಕ ಬೇಡ ಅಂತ ಈ ರೀತಿ ದೂಟಿ ಮಾಡ್ತಾ ಇರೋ ಅಂತ ಈ ಕಾಂಗ್ರೆಸ್ ಅನ್ನ ಇವತ್ತು ಮಟ್ಟ ಹಾಕ್ಬೇಕಾಗಿದೆ